ಬಲವರ್ಧನೆ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ 2023-24 8ನೇ ತರಗತಿ ಕನ್ನಡದಲ್ಲಿ ಇಂದು ಎರಡನೇ ಕಲಿಕಾ ಫಲದಲ್ಲಿರ್ತಕ್ಕಂಥ ಉಳಿದ ಪ್ರಶ್ನೆಗಳು, ಅಂದರೆ ಎರಡನೇ ಭಾಗದಲ್ಲಿ ನಾವು ಕೆಲವು ಚಟುವಟಿಕೆಗಳ ಪ್ರಶ್ನೆಗಳಿತ್ತು. ಈ ವಿಡಿಯೋದಲ್ಲಿ ಅದನ್ನು ಪೂರ್ಣ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿ ಪೂರ್ಣ ಮಾಡಿ ಮುಗಿಸಿದ್ದೀನಿ. ಮೂರನೇ ವಿಡಿಯೋನ ಸಹಿತ ಆದಷ್ಟು ಬೇಗನೆ ನಿಮ್ಮ ಮುಂದೆ ಬರ್ತಾ ಇದೆ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ಹೆಚ್ಚಿನ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿ. ನಮ್ಮ ಚಾನಲ್ನಲ್ಲಿ ಯೂಟ್ಯೂಬ್ದಲ್ಲಿ 8ನೇ ತರಗತಿಯವರಿಗಾಗಿ ಕನ್ನಡ, ಸಮಾಜ ವಿಜ್ಞಾನ, ವಿಜ್ಞಾನ, ಹಿಂದಿಯಲ್ಲಿ ನಾವು 4 ವಿಷಯಗಳಲ್ಲಿ ವಿಡಿಯೋಗಳನ್ನು ಹಾಕ್ತಾ ಇದ್ದೀವಿ. ಅವುಗಳ ಪ್ಲೇಲಿಸ್ಟ್ ಲಿಂಕನ್ನು ನಾನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ. ದಯಮಾಡಿ ನಮ್ಮ ವಿಡಿಯೋಗಳನ್ನು ನೋಡಿ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸೊ ನೋಡುವ ಡೈರೆಕ್ಟಾಗಿ. ಸೊ ಇಲ್ಲಿಂದ ನಾವೇನು ಮಾಡಬೇಕಾಗಿತ್ತು, 5.3ರಿಂದ ನಾವು ಉತ್ತರವನ್ನು ನೋಡಬೇಕಿತ್ತು ಈ ವಿಡಿಯೋದಲ್ಲಿ. ಈ ಕೆಳಗಿನ ಪಠ್ಯ ಓದಿ ಸಂಭಾಷಣೆ ರೂಪದಲ್ಲಿ ಸೂಕ್ತ ಲೇಖನ ಚಿಹ್ನೆಗಳೊಂದಿಗೆ ಬರೆಯಿರಿ ಅಂತ ಕೇಳಿದರೆ, ಹಣ್ಣು ಮಾರುವ ಹುಡುಗಿ ಅಂತ ಶೀರ್ಷಿಕೆಯಿಂದ ಸೊ ಸುಮಾರು ಒಂದು 2 ಪ್ಯಾರಾಗ್ರಾಫ್ ಅಷ್ಟು ಏನು ಮಾಡಿದಾರಪ್ಪ ಅಂದ್ರೆ ಕೊಟ್ಟಿದ್ದಾರೆ. ಇದನ್ನೆಲ್ಲ ನೋಡಿ ನೀವೇನು ಮಾಡಬೇಕಿತ್ತು, ಸಂಭಾಷಣೆಯನ್ನು ಬರಿಬೇಕಿತ್ತು. ಉತ್ತರ ನೋಡುವ. ಸಂಭಾಷಣೆಯಲ್ಲಿ ಏನು ಬರಿಬೇಕಂದ್ರೆ, ಸೋಫಿಯಾ, ಹಣ್ಣು ಬೇಕೇನ್ರಿ ಹಣ್ಣು. ನೇಹ, ಯಾವ ಯಾವ ಹಣ್ಣುಗಳಿವೆ? ಸೋಫಿಯಾ, ಸೇಬು, ಬಾಳೆ, ದಾಳಿಂಬೆ, ಕಿತ್ತಳೆ, ರುಚಿ ರುಚಿಯಾದ ಹಣ್ಣು, ತಾಜಾ ತಾಜಾ ಹಣ್ಣು ಎಂದು ಬೇಸರದಿಂದ ಹೇಳ್ತಾಳೆ. ನೇಹ ತಮ್ಮ ಅಮ್ಮನನ್ನ ಕರೀತಾಳೆ. ಅಮ್ಮ ಹೊರಗೆ ಬಂದು ಹುಡುಗಿಯ ಬುಟ್ಟಿ ನೋಡಿ, ಯಾಕೆ ಇವತ್ತು ವ್ಯಾಪಾರ ಆಗಿಲ್ಲವೇ ಎಂದು ಕೇಳಿದಳು. ಸೋಫಿಯಾ, ಇಲ್ಲ ಟೀಚರ್, ಇವತ್ತು ಯಾರೂ ನನ್ನಿಂದ ಏನೂ ಕೊಂಡುಕೊಳ್ಳುತ್ತಿಲ್ಲ. ಇಡೀ ಊರು ಸುತ್ತಿ ಈಗ ಈ ಓಣಿಗೆ ಬಂದಿದ್ದೇನೆ. ಚೆನ್ನಾಗಿದೆ, ತೆಗೆದುಕೊಳ್ಳಿ. ನೇಹ, ಅಮ್ಮ ಹಣ್ಣು ತೆಗೆದುಕೊಳ್ಳು. ಶಬಾನಾ ಆಂಟಿ, ಟೀಚರ್ ತಗೋಬೇಡ್ರಿ, ಟಿವಿ ಒಳಗೆ ಹೇಳಾಕತ್ತಾರ ಬೀದಿ ವ್ಯಾಪಾರಸ್ಥರಿಂದ ಏನೂ ತಗೋಬಾರ್ದು, ತಗೊಂಡ್ರೆ ಕರೋನಾ ಬರ್ತೈತಂತ. ನೇಹ, ಸರಿಯಾಗಿ ಬಿಸಿ ನೀರಲ್ಲಿ ತೊಳೆದು ತಿಂದರೆ ಏನೂ ಆಗಲ್ಲ ಆಂಟಿ. ಸೋಫಿಯಾ, ಆಂಟಿ ನಾನು ಹಣ್ಣು ಮಾರುವ ಹುಡುಗಿ, ಕರೋನಾ ಮಾರುವ ಹುಡುಗಿ ಅಲ್ಲ. ನೇಹ ಹಣ್ಣು ಪಡೆದುಕೊಂಡು ಮನೆಯೊಳಗೆ ಪ್ರವೇಶ ಮಾಡ್ತಾಳೆ. ಸೋಫಿಯಾ ಹಣ್ಣು ಬೇಕೇನ್ರಿ ಹಣ್ಣು ಎನ್ನುತ್ತಾ ಮುಂದೆ ಸಾಕ್ತಾಳೆ ಅಂತಕ್ಕದ್ದನ್ನ ಸಂಭಾಷಣೆ ರೂಪದಲ್ಲಿ ನೀವೇನ್ ಮಾಡಬೇಕಿತ್ತು ಸ್ನೇಹಿತರೆ, ಬರಿಬೇಕಿತ್ತು. ತಿಳಿದಿದೆ ಅಂತ ಅನ್ಕೊಂಡಿದ್ದೀನಿ, ಉತ್ತರನೂ ನಿಮಗೆ ಸಿಕ್ಕಾಯ್ತು. ಎರಡನೇ ಪ್ರಶ್ನೆ, ಕೊಟ್ಟಿರೋ ಚಿತ್ರ ನೋಡಿ ಕಥೆಯನ್ನು ರಚಿಸಿ ಅಂತ ಕೇಳಿದರೆ, ಪ್ರತ್ಯೇಕವಾಗಿ ಹಾಳೆಯಲ್ಲಿ ಬರೆದು ಕೃತಿ ಸಂಪುಟದಲ್ಲಿ ಜೋಡಿಸಿ ಅಂತ ಕೇಳಿದರೆ, ನಿಮ್ಮೆಲ್ಲರಿಗೂ ಗೊತ್ತಿದೆ ಮೊಲ ಮತ್ತು ಆಮೆಯ ಕತೆ ನೋಡುವ. ಬಹಳ ಹಿಂದೆಯೇ ಕಾಡಿನಲ್ಲಿ ಮೊಲವೊಂದು ವಾಸಿಸುತ್ತಿತ್ತು. ಅದು ಯಾವಾಗಲೂ ತನ್ನ ಓಡುವ ವೇಗದ ಬಗ್ಗೆ ಹೆಮ್ಮೆ ಪಡುತ್ತಿತ್ತು. ಅವನು ಆಗಾಗ್ಗೆ ಆಮೆಯನ್ನ ಸುತ್ತಲಿನ ಅತ್ಯಂತ ನಿಧಾನವಾದ ಪ್ರಾಣಿ ಎಂದು ಕಿಟಲೆ ಮಾಡುತ್ತಿತ್ತು. ಒಂದು ಒಳ್ಳೆಯ ದಿನ ಕಾಡಿನಲ್ಲಿ ಇತರ ಪ್ರಾಣಿಗಳ ಮುಂದೆ ತನ್ನ ಕೌಶಲ್ಯವನ್ನ ಪ್ರದರ್ಶಿಸುವ ಸಲುವಾಗಿ ಮೊಲ ಆಮೆಯನ್ನ ಓಟಕ್ಕೆ ಓಡಿಸಿತು. ಮೊಲದ ಬಡಾಯಿಯಿಂದ ಬೇಸತ್ತ ಆಮೆ ಅಂತಿಮವಾಗಿ ಸವಾಲನ್ನ ಸ್ವೀಕರಿಸಿಯೇ ಬಿಟ್ಟಿತು ಮತ್ತು ಓಟದಲ್ಲಿ ಸ್ಪರ್ಧಿಸಲು ನಿರ್ಧಾರ ಮಾಡಿತು.
ಓಟದ ದಿನದಂದು ಮೊಲ ಮತ್ತು ಆಮೆ ನಡುವಿನ ಸ್ಪರ್ಧೆಯನ್ನು ನೋಡಲು ಕಾಡಿನ ಎಲ್ಲಾ ಪ್ರಾಣಿಗಳು ಸೇರಿದ್ದವು. ಅವರು ಓಟವನ್ನು ಪ್ರಾರಂಭಿಸುತ್ತಿದ್ದಂತೆಯೇ ಮೊಲವು ಸವಾಲನ್ನು ಸ್ವೀಕರಿಸಿದ್ದಕ್ಕಾಗಿ ಆಮೆಯನ್ನ ಅಪಹಾಸ್ಯ ಮಾಡಿತು. ಇದಲ್ಲದೆ ಅವರು ಓಟವನ್ನು ಗೆದ್ದ ನಂತರ ಆಮೆ ಧೈರ್ಯವನ್ನು ಸ್ವೀಕರಿಸಲು ಇತರ ಪ್ರಾಣಿಗಳಿಂದ ಅಪಹಾಸ್ಯಕ್ಕೊಳಗಾಗುತ್ತದೆ ಎಂದು ಉಲ್ಲೇಖಿಸಿದ್ದಾರೆ. ಆಮೆ ಮೊಲದ ಮಾತಿಗೆ ಕಿವಿಗೊಡದೆ ಮೌನವಾಗಿತ್ತು. ಓಟವು 1, 2 ಮತ್ತು 3 ಎಣಿಕೆಯಲ್ಲಿ ಪ್ರಾರಂಭವಾಯಿತು. ಮೊಲ ತಕ್ಷಣವೇ ಓಡಲು ಆರಂಭಿಸಿತು. ಆಮೆ ತನ್ನ ಎಂದಿನ ನಿಧಾನಗತಿಯಲ್ಲಿ ಪ್ರಾರಂಭಿಸಿತು. ಶೀಘ್ರದಲ್ಲೇ ಮೊಲ ಅಂತಿಮ ಗೆರೆಯಿಂದ ಸುಮಾರು ಕೆಲವೇ ಗಜಗಳಷ್ಟು ದೂರ ತಲುಪಿತು. ಆಮೆ ಹತ್ತಿರದಲ್ಲಿ ಎಲ್ಲಿಯಾದರೂ ಇದೆಯೇ ಎಂದು ಪರೀಕ್ಷಿಸಲು ಆತ ಹಿಂತಿರುಗಿ ನೋಡಿತು. ಆದರೆ ಆಮೆ ಬಹಳ ಹಿಂದೆಯೇ ಉಳಿದುಕೊಂಡಿದ್ದು ಬಹುತೇಕ ಕಾಣಿಸಲಿಲ್ಲ. ಮೊಲ ಓಟವನ್ನ ಪೂರ್ಣಗೊಳಿಸುವ ಮೊದಲು ದಾರಿಯಲ್ಲಿ ಸ್ವಲ್ಪ ವಿರಾಮ ತೆಗೆದುಕೊಳ್ಳಲು ನಿರ್ಧಾರ ಮಾಡ್ತದೆ. ಆತ ಸುತ್ತಲೂ ನೋಡಿತು. ಎಡಕ್ಕೆ ಆತ ಎಲೆಕೋಸು ಕ್ಯಾರೆಟ್ಗಳ ಕ್ಷೇತ್ರವನ್ನು ಗಮನಿಸ್ತದ. ಆತ ಎಲೆಕೋಸು ತಿಂಡಿ ಮತ್ತೆ ಸಣ್ಣ ಕಿರುನಿದ್ದೆ ತೆಗೆದುಕೊಳ್ಳಲು ನಿರ್ಧಾರ ಮಾಡಿ ಇದರಿಂದ ಹೊಸ ಮನಸ್ಥಿತಿಯಲ್ಲಿ ಅಂತಿಮ ಗೆರೆಯನ್ನ ದಾಟಿತು. ಶೀಘ್ರದಲ್ಲೇ ಮೊಲ ಆಳವಾದ ನಿದ್ರೆಗೆ ಬಿದ್ದು ಸ್ಪರ್ಧೆಯಲ್ಲಿ ಗೆಲ್ಲುವ ಕನಸು ಕಂಡಿತು. ಸಮಯ ಕಳೆದು ಹೋದಿತು. ಇದ್ದಕ್ಕಿದ್ದಂತೆ ಎಚ್ಚರವಾದಾಗ ಸೂರ್ಯ ಆಗಲೇ ಅಸ್ತಮಿಸುತ್ತಿದ್ದ. ಆಮೆ ಸುತ್ತಲೂ ಇದೆ ಎಂದು ಪರೀಕ್ಷಿಸಲು ಆತ ಬೇಗನೆ ಹಾರಿದ. ಆತನ ನಿರಾಶೆಗೆ ಆಮೆ ಅಂತಿಮ ಗೆರೆಯಿಂದ ಕೆಲವೇ ಹೆಜ್ಜೆಗಳ ದೂರದಲ್ಲಿದೆ. ಆಮೆಯನ್ನ ಅಂತಿಮ ಗೆರೆಯ ಸಮೀಪದಲ್ಲಿ ನೋಡಿದ ಮೊಲ ಸಾಧ್ಯವಾದಷ್ಟು ವೇಗವಾಗಿ ಅದರ ಕಡೆಗೆ ಧಾವಿಸಿತು. ಆದಾಗ್ಯೂ ಅದು ತುಂಬಾ ತಡವಾಗಿತ್ತು. ಅಂತಿಮವಾಗಿ ಆಮೆ ಅಂತಿಮ ಗೆರೆಯನ್ನ ದಾಟಿ ಸ್ಪರ್ಧೆಯಲ್ಲಿ ಗೆದ್ದಿತು. ಮೊಲ ಓಟ ಮುಗಿಯುವ ಹಂತಕ್ಕೆ ಬಂದಾಗ ಆಮೆ ಓಟಕ್ಕೆ ಸೋತಿದ್ದಕ್ಕಾಗಿ ಎಲ್ಲಾ ಪ್ರಾಣಿಗಳು ಅವನನ್ನು ನೋಡಿ ನಗುತ್ತಿದ್ದವು. ಆ ದಿನ ಯಾವುದೋ ಒಂದು ವಿಷಯದ ಬಗ್ಗೆ ಬಡಾಯಿ ಕೊಚ್ಚಿಕೊಳ್ಳುವುದು ನಿಮಗೆ ಪುರಸ್ಕಾರಗಳನ್ನ ಗಳಿಸುವುದಿಲ್ಲ. ಆದ್ದರಿಂದ ನೀವು ಇತರರನ್ನ ಅವರ ಸ್ವಂತ ವೇಗಕ್ಕಾಗಿ ಎಂದೂ ಅಪಹಾಸ್ಯ ಮಾಡಬಾರದು ಎಂಬ ಪಾಠ ಕಲಿತುಕೊಂಡಿತು. ಈ ಕಥೆಯ ನೀತಿ ಓಟವನ್ನ ನಿಧಾನವಾಗಿ ಮತ್ತು ಸ್ಥಿರವಾಗಿ ಗೆಲ್ಲುತ್ತಾನೆ ಅಂತಕ್ಕಂಥದ್ದು ಇತ್ತು. ಸೊ ತುಂಬಾ ಡೀಟೇಲ್ ಆಗಿ ಕೊಟ್ಟಿದೆ, ಅದನ್ನು ಶಾರ್ಟ್ ಆಗಿ ನೀವು ಕೂಡ ಬರೀರಿ. ಕೊಟ್ಟಿರೋ ಗಾದೆ ಮಾತನ್ನು ಬಳಸಿಕೊಂಡು ಪುಟ್ಟ ಕತೆ ಬರೀರಿ, ಶೀರ್ಷಿಕೆಯನ್ನ ಬರೀರಿ. ಆಳಾಗಬಲ್ಲವನು ಅರಸನಾಗಬಲ್ಲನು ಕತೆ ಹೆಸರು ಅಂತ ಇದೆ. ನೋಡೋಣ ಏನಿದೆ ಉತ್ತರ ಅಂತ. ಆಳಾಗಿ ದುಡಿದರೆ ಅರಸನಂತೆ ಉಣ್ಣಬಹುದು. ಹಾಗೆಯೇ ಕಾರ್ಮಿಕನಾಗಿ ದುಡಿದವನು ಮುಂದೊಂದು ದಿನ ಯಜಮಾನನಾಗಬಹುದು. ಕೈ ಕೆಸರಾದರೆ ಬಾಯಿ ಮೊಸರು ಎಂಬ ಗಾದೆ ಮಾತಿನಂತೆ ಆಳಾಗಿ ದುಡಿದರೆ ಮುಂದೊಂದು ದಿನ ಹಾಯಾಗಿ ಕುಳಿತು ಜೀವನ ಸಾಗಿಸಬಹುದು. ಆದ್ದರಿಂದ ಕಾಯಕದ ಘನತೆಯನ್ನು ಅರಿತು ಕಾರ್ಯನಿರ್ವಹಿಸಬೇಕು. ಯಾರೇ ಆಗಲಿ ಏಕಾಏಕಿ ಶ್ರೀಮಂತನಾಗಲು ಸಾಧ್ಯವೇ ಇಲ್ಲ. ಕಷ್ಟಪಟ್ಟು ದುಡಿದರೆ ಮಾತ್ರ ಉನ್ನತ ಸ್ಥಾನಕ್ಕೆ ಏರಬಲ್ಲರು. ಸಾಮಾನ್ಯ ಮನುಷ್ಯ ತನ್ನ ದುಡಿಮೆಯ ಬಲದಿಂದ ಎತ್ತರಕ್ಕೆ ಏರಿರುವ ಉದಾಹರಣೆಗಳು ಸಾಕಷ್ಟಿವೆ. ಕಾಯಕವೇ ಕೈಲಾಸ ಎಂಬ ವಚನಕಾರರ ಮಾತು ನಿತ್ಯ ಸ್ಮರಿಸಬೇಕು. ಆದ್ದರಿಂದ ಮೊದಲು ನಾವು ಆಳಾಗಿ ದುಡಿಬೇಕು, ಅನಂತರ ಅರಸನಂತೆ ಸುಖವಾಗಿ ಬಾಳಬೇಕು ಎಂಬುದು ಗಾದೆ ತಿಳಿಸ್ತದ. ಇದಕ್ಕಿರ್ತಕ್ಕಂಥ ಶೀರ್ಷಿಕೆ ದುಡಿಮೆಯೇ ದೇವರು. ಇನ್ನು ಎರಡನೇದಿದೆ ತಾಯಿಯಂತೆ ಮಗಳು ನೂಲಿನಂತೆ ಸೀರೆ.
ಎಸ್, ಇದ್ರ ಉತ್ತರ ಇದೆ, ತಾಯಿಯಂತೆ ಮಗಳು, ನೂಲಿನಂತೆ ಸೀರೆ. ನೂಲಿನ ಗುಣಮಟ್ಟಕ್ಕೆ ತಕ್ಕಂತೆ ಸೀರೆ ಇರುತ್ತದೆ. ಮನೆಯ ಮೊದಲು ಪಾಠಶಾಲೆ, ಜನನಿ ತಾನೇ ಮೊದಲ ಗುರು ಎಂದಿದ್ದಾರೆ. ತಾಯಿಯೇ ಕೆಟ್ಟ ದುಷ್ಟ ಮಾರ್ಗದಲ್ಲಿ ನಡೆದರೆ ಆಕೆ ಮಗಳು ಅದೇ ಮಾರ್ಗವನ್ನು ಅನುಸರಿಸುವುದರಲ್ಲಿ ಸಂದೇಹವೇ ಇಲ್ಲ. ಅದಕ್ಕಾಗಿ ತಾಯಿಯನ್ನು ನೋಡಿ ಮಗಳನ್ನು ತೆಗೆದುಕೊಳ್ಳಿ ಅಂತಾನೆ ಹೇಳ್ತಾರೆ. ಸೊ ಇದಕ್ಕೆ ಶೀರ್ಷಿಕೆ ಕೊಡಬಹುದು ಜಾನ ತಾಯಿ ಜಾನ ಮಗಳು. ಸೊ ನಿಮಗೆ ಯಾವುದು ಇಷ್ಟ ಅದನ್ನು ನೀವು ಕೊಡುತ್ತಾ ಕತೆಗನುಗುಣವಾಗಿ ವಿಷಯಕ್ಕನುಗುಣವಾಗಿ ಕೊಡಿ. ನಾಲ್ಕನೇ ಪ್ರಶ್ನೆ, ಈ ಚಿತ್ರಕ್ಕೆ ಸಂಬಂಧಿಸಿದ ಒಂದು ಕವನ ಬರೆದು ಶೀರ್ಷಿಕೆಯನ್ನು ನೀಡಿ ಅಂತ ಕೇಳಿದರೆ ಚಿತ್ರ ನೋಡಿದರೆ ಉದ್ಯಾನವನ ಇದೆ. ಸೊ ನೋಡೋಣ, ನಾವು ಕೊಟ್ಟಿರ್ತಕ್ಕಂಥದ್ದು ಶೀರ್ಷಿಕೆ ಉದ್ಯಾನವನ. ಯಾವುದು? ಉದ್ಯಾನವನ. ಏನಿದೆ ಕವನ ನೋಡಿ. ನಮ್ಮದು ಮುತ್ತಿನ ಉದ್ಯಾನವನ, ಪರಿಸರ ಮಾತೆಯ ಮಡಿಲಲ್ಲಿ ನಗುತ್ತಿರುವ ಉದ್ಯಾನವನ, ಚಿಲಿಪಿಲಿ ಚಿಲಿಪಿಲಿ ಎಂದು ಇಂಪಾಗಿ ಹಾಡುತ್ತಿರುವ ಗಿನಿ ಕೋಗಿಲೆ ಮೈನ ಕೆಂಬೂತ ಹಲವಾರು ಪಕ್ಷಿಗಳು ಹಾಗೂ ಅಳಿಲುಗಳ ವಾಸಸ್ಥಾನ ನಮ್ಮೀ ಸುಂದರ ಉದ್ಯಾನವನ. ಆಗೊಮ್ಮೆ ಈಗೊಮ್ಮೆ ಬುಸ್ ಬುಸ್ ಎನ್ನುವ ನಾಗಪ್ಪನ ಜೊತೆಗೆ ಮುಂಗುಸಿ ಇರುವ ಉದ್ಯಾನವನ, ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೆ ನೆರಳನ್ನು ನೀಡುತ್ತಿರುವ ಬಗೆ ಬಗೆಯ ವೃಕ್ಷವನ್ನ ಹೊಂದಿರುವ ನಮ್ಮೀ ಸುಂದರ ಉದ್ಯಾನವನ ಅಂತ. ಸೊ ನಮ್ಮದು ಮುದ್ದಿನ ಉದ್ಯಾನವನ ಅಥವಾ ಉದ್ಯಾನವನ ಅಂತ ಶೀರ್ಷಿಕೆಯನ್ನು ಹಾಕಿ ಈ ಕವನ ನೀವು ಬರಿಬೇಕಿತ್ತು. ಮುಂದೆ ನಾಟಕ ಅಭಿನಯ ಮಾಡಬೇಕಾಗ್ತದ. ಚಿತ್ರ ನೋಡಿ ಸಂಭಾಷಣೆ ಅಥವಾ ಪ್ರಹಸನವನ್ನ ರಚಿಸಿರಿ ಅಭಿನಯಿಸಿರಿ ಕೇಳಿದರೆ ಅರಮನೆ ಮತ್ತು ಅಂಬಾರಿ ನಡುವಿನ ಸಂಭಾಷಣೆಯನ್ನು ಬರೆದು ನಾಟಕ ರೂಪದಲ್ಲಿ ತಾವೇನ್ ಮಾಡಬೇಕಿತ್ತು, ಅಭಿನಯವನ್ನ ಮಾಡಬೇಕಿತ್ತು. ನಾನಿಲ್ಲಿ ಮಾದರಿಯಾಗಿ ಕೊಟ್ಟಿದ್ದೀನಿ, ಅದರ ರೀತಿ ನೀವುಗಳು ಕೂಡ ಮಾಡ್ಬೋದು. ಅರಮನೆ: ಅಂಬಾರಿ ಬಂದೇ ಬಿಟ್ಟೆ ಅಲ್ಲ, ಈ ವರ್ಷವೂ ಸಹ ಮೆರವಣಿಗೆ ಹೋಗ್ತೀಯಾ? ಅಂಬಾರಿ: ಆಯಿತು, ಅದಕ್ಕಾಗಿ ನಾನು ಬಂದಿದ್ದೇನೆ. ಈ ವರ್ಷವೂ ಚಾಮುಂಡಿ ಅಮ್ಮನನ್ನು ಹೊತ್ತುಕೊಂಡು ಹೋಗ್ತೀನಿ. ಅರಮನೆ: ಜನರು ತುಂಬಾ ಜನಜಂಗುಳಿಯಲ್ಲಿ ಬರ್ತಾರೆ, ಎಚ್ಚರಿಕೆಯಿಂದ ಹೆಜ್ಜೆ ಹಾಕು. ಅಂಬಾರಿ: ಹೌದು, ಕರ್ನಾಟಕದ ಮೂಲೆ ಮೂಲೆಗಳಿಂದ ಚಾಮುಂಡಿ ಅಮ್ಮನ ದರ್ಶನ ಪಡೆಯಲು ಬರುತ್ತಾರೆ. ಅರಮನೆ: ಎಲ್ಲರನ್ನೂ ಚಾಮುಂಡಿ ತಾಯಿಯ ದರ್ಶನವನ್ನ ಪಡೆದು ಅರಮನೆಯ ಸೌಂದರ್ಯವನ್ನ ಉಳಿಸಲು ಎಲ್ಲರನ್ನೂ ಜನರನ್ನು ಕರೆದುಕೊಂಡು ಬಾ. ಅಂಬಾರಿ: ಎಲ್ಲರನ್ನೂ ಚಾಮುಂಡಿ ತಾಯಿಯ ದರ್ಶನ ಪಡೆದು ಎಲ್ಲರನ್ನೂ ಅರಮನೆಯ ವೈಭವದ ಸವಿಯಲು ಕರೆದುಕೊಂಡು ಬರ್ತೀನಿ. ಅರಮನೆ: ಭಲೇ ಬೇಷ್, ಅಂತೂ ನೀನು ಬಲು ಜಾನ. ಅಂಬಾರಿ: ಧನ್ಯವಾದ ಪ್ರಭುಗಳೇ ಅಂತಕ್ಕಂಥದ್ದು. ಇಷ್ಟು ಸಂಭಾಷಣೆಯನ್ನು ಬರೆದು ನೀವು ನಾಟಕದಲ್ಲಿನೂ ಕೂಡ ಪ್ರದರ್ಶನವನ್ನ ಮಾಡಬಹುದು. ಇನ್ನ ಮುಂದಿನ ಒಂದು ಸಂಭಾಷಣೆ ಬರಬೇಕಾಗ್ತದ. ಅದೇನಿತ್ತಪ್ಪ ಅಂದ್ರೆ ಬ್ಯಾಂಕ್ ಅಧಿಕಾರಿ ಮತ್ತು ಗ್ರಾಹಕ. ಸೊ ಇವರ ನಡುವಿನ ಸಂಭಾಷಣೆಯನ್ನ ಹೇಗೆ ಬರಿತೀರಿ ಅಂತ ನೋಡೋಣ. ಉತ್ತರ: ಬ್ಯಾಂಕ್ ಅಧಿಕಾರಿ: ನಮಸ್ಕಾರ, ಏನ್ ವಿಷಯ? ಗ್ರಾಹಕ: ನಮಸ್ಕಾರ ಸರ್, ನನಗೆ ಒಂದು ಖಾತೆ ತೆರೆದುಕೊಡಿ. ಬ್ಯಾಂಕ್ ಅಧಿಕಾರಿ: ಏನು ಕೆಲಸ ಮಾಡುತ್ತೀರಿ? ಗ್ರಾಹಕ: ನಾನು ಬೀದಿ ವ್ಯಾಪಾರಿ. ಬ್ಯಾಂಕ್ ಅಧಿಕಾರಿ: ಆಯಿತು, ನಿಮಗೆ ಚಾಲ್ತಿ ಖಾತೆ ತೆರೆದುಕೊಡುತ್ತೇನೆ. ಗ್ರಾಹಕ: ಚಾಲ್ತಿ ಖಾತೆ ಅಂದರೆ ಏನು ಸರ್? ಬ್ಯಾಂಕ್ ಅಧಿಕಾರಿ, ವ್ಯಾಪಾರಸ್ಥರಿಗೆ ಇರೋ ಖಾತೆಯೇ ಚಾಲ್ತಿ ಖಾತೆ. ಗ್ರಾಹಕ, ಮಾಡಿಕೊಡಿ ಸರ್, ಉಪಕಾರ ಆಗುತ್ತೆ. ಬ್ಯಾಂಕ್ ಅಧಿಕಾರಿ, ಅಗತ್ಯ ದಾಖಲೆಗಳನ್ನು ನಾಳೆ ತೆಗೆದುಕೊಂಡು ಬನ್ನಿ, ಮಾಡಿಕೊಡೋಣ. ಗ್ರಾಹಕ, ಧನ್ಯವಾದಗಳು ಅಧಿಕಾರಿಗಳೇ ಅಂತ ಈ ಥರ ನೀವು ಸಂಭಾಷಣೆಯನ್ನು ಮಾಡಿ ನಾಟಕದ ರೂಪದಲ್ಲಿ, ಪ್ರಹಸನದ ರೂಪದಲ್ಲಿ ಅಭಿನಯವನ್ನು ಮಾಡಿ. ಮುಂದಿನ ಒಂದು ಎಸ್ ಇತ್ತು ಪ್ರಶ್ನೆ, ವೈದ್ಯ ಮತ್ತು ರೋಗಿಯ ನಡುವಿನ ಸಂಭಾಷಣೆ. ಉತ್ತರ ನೋಡುವ. ಎಸ್, ವೈದ್ಯ, ಏನು ಸಮಸ್ಯೆ ನಿಮಗೆ? ರೋಗಿ, ಹಲ್ಲು ನೋವು ತುಂಬ ಇದೆ ಸರ್. ವೈದ್ಯ, ಈ ಮೊದಲು ಎಲ್ಲಿ ತೋರಿಸಿದ್ದೀರಿ? ರೋಗಿ, ಇಲ್ಲ ಸರ್, ಇದೇ ಮೊದಲು ಇಲ್ಲೇ ಬಂದಿದ್ದೀನಿ. ವೈದ್ಯ, ಮೊದಲು ಎಕ್ಸ್ರೇ ಮಾಡೋಣ, ಆಮೇಲೆ ಗೊತ್ತಾಗುತ್ತೆ. ರೋಗಿ, ಆಯಿತು ಸರ್, ಮೊದಲು ಮಾಡಿ. ವೈದ್ಯ, ನಿಮ್ಮ ಹಲ್ಲು ಕೀಳಬೇಕು. ರೋಗಿ, ಇವತ್ತು ಬೇಡ ಸರ್, ನಾಳೆ ಬರ್ತೀನಿ. ವೈದ್ಯ, ಆಯಿತು ಹೋಗಿ ಬನ್ನಿ. ರೋಗಿ, ಧನ್ಯವಾದಗಳು ಸರ್. ಈ ಥರನೂ ಕೂಡ ನೀವೇನು ಮಾಡ್ಬೋದು, ಒಂದಿಬ್ಬರು ನಾಲ್ಕು ಜನರ ಸೇರಿ ನಾಟಕ ಅಭಿನಯ ಮಾಡ್ತಕ್ಕ ಹಾಗೆ ಡೈಲಾಗ್ಸ್ಗಳನ್ನು ಬರೆದು ಪ್ರಾಕ್ಟೀಸನ್ನು ಮಾಡಿ. ತರಗತಿಯಲ್ಲಿ ಅಭಿನಯ ಮಾಡಿ ಚೆನ್ನಾಗಿರ್ತದೆ. ಊರಿನ ಸಮಸ್ಯೆ ಮತ್ತು ಜನರ ನಡುವಿನ ಸಂಭಾಷಣೆ ಇದೆ. ಸೊ ನೋಡುವ ಏನು ಉತ್ತರ ಇದೆ ಅಂತ. ಮೊದಲ ವ್ಯಕ್ತಿ ಹೇಳ್ತಾನೆ, ಊರೆಲ್ಲ ತುಂಬಾ ವಾಸನೆ ಬರ್ತಾ ಇದೆ. ಎರಡನೇ ವ್ಯಕ್ತಿ, ಹೌದು, ಗಬ್ಬೆಂದು ನಾರುತ್ತಿದೆ. ಗಬ್ಬೆಂದು. ಪಂಚಾಯಿತಿ ಅಧ್ಯಕ್ಷ, ಆಯ್ತು, ನಾನಿದ್ದಕ್ಕೆ ಸರಿಪಡಿಸ್ತೀನಿ. ಮೊದಲ ವ್ಯಕ್ತಿ, ಇಲ್ಲ, ರೋಗ ಹೆಚ್ಚಾಗ್ತಿದೆ, ಮಕ್ಕಳಿಗೆ ತುಂಬಾ ತೊಂದರೆಯಾಗಿದೆ. ಪಂಚಾಯಿತಿ ಅಧ್ಯಕ್ಷ, ಆಯ್ತು, ನಾನು PDO ಅವರಿಗೆ ಹೇಳಿ ಕೆಲಸ ಮಾಡಿ ಕೊಡ್ತೀನಿ. ಎರಡನೇ ವ್ಯಕ್ತಿ, ನೀವು ಇದೇ ರೀತಿ ಆಶ್ವಾಸನೆ ಕೊಡ್ತೀರಿ, ಕೆಲಸ ಮಾಡೋದೇ ಇಲ್ಲ. ಪಂಚಾಯಿತಿ ಅಧ್ಯಕ್ಷ, ಇದು ಆಶ್ವಾಸನೆ ಅಲ್ಲ, ಇದು ಮುಖ್ಯವಾಗಿರ್ತಕ್ಕಂಥ ಸಮಸ್ಯೆ ಇದೆ, ಇದನ್ನು ಸರಿಪಡಿಸಿ ತೀರ್ತೇನೆ. ಮೊದಲ ವ್ಯಕ್ತಿ, ಮೊದಲು ಊರಿನ ನೈರ್ಮಲೀಕರಣಕ್ಕೆ ಆದ್ಯತೆ ಕೊಡಿ. ಪಂಚಾಯಿತಿ ಅಧ್ಯಕ್ಷ, ಆಯಿತು, ಈ ಕೆಲಸ ಹಿಂದೆ ಮಾಡಿ ಕೊಡ್ತೀನಿ. ಸೊ ಈ ತರನಾಗಿ ಕೂಡ ತಾವು ಏನು ಮಾಡ್ಬೋದು, ಸಂಭಾಷಣೆಗಳನ್ನು ಬರೆದು ಪ್ರಾಕ್ಟೀಸ್ ಮಾಡಿ ಅವುಗಳನ್ನು ಅಭಿನಯವನ್ನು ತರಗತಿಯಲ್ಲಿ ಮಾಡಿದರೆ ತುಂಬ ಚೆನ್ನಾಗಾಗ್ತದೆ. ಮತ್ತು ಕ್ಲಾಸ್ನಲ್ಲಿ ನಿಮಗೆ ಭಾಷಾ ಪ್ರಭುತ್ವ ಬರ್ತದೆ, ಅಭಿನಯ ಕಲೆ ಬರ್ತದೆ, ಡೈಲಾಗ್ಸ್ ಹೇಳ್ತಕ್ಕಂಥ ಕೆಪಾಸಿಟಿನೂ ಕೂಡ ಬಿಲ್ಡಪ್ ಆಗ್ತದೆ. ಎಸ್, ಇಷ್ಟಿತ್ತು 8ನೇ ತರಗತಿಯ ಎರಡನೇ ಕಲಿಕಾ ಫಲದ ಎರಡನೇ ಭಾಗದ ಉತ್ತರಗಳ ವಿಡಿಯೋ. ದಯಮಾಡಿ ವಿಡಿಯೋನ ಹೆಚ್ಚೆಚ್ಚು ಮಂದಿಗೆ ಲೈಕ್ ಶೇರ್ ಮಾಡಲಿಕ್ಕೆ ಮರೆಯದಿರಿ. ಸೊ ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಅದಕ್ಕೂ ಕೂಡ ಬಂದು ಜಾಯಿನ್.